ಇದೇ ಅಣ್ಣ ಪೊಲೀಸ್ ಸ್ಟೇಷನ್.
ಇವರೇ ಅಣ್ಣ ಇನ್ಸ್ಪೆಕ್ಟ್ರು.
ನಮಸ್ಕಾರ ಇನ್ಸ್ಪೆಕ್ಟರ್ ಸರ್.
ನಾನು ಇನ್ಸ್ಪೆಕ್ಟರ್ ಅಲ್ಲ ರೀ, ಕಾನ್ಸ್ಟೇಬಲ್.
ಬೇಕಿತ್ತ ಇದು? ಏನವನು ನಮಸ್ಕಾರ ಮಾಡದೆ ಹೋಗ್ತಾವನೆ? ಇರ್ಲಿ ಇರ್ಲಿ. Good morning constable. Inspector ಇದ್ದಾರಾ?
ಯಾಕೆ?
ಸ್ವಲ್ಪ ಅವ್ರ ಹತ್ರ ಪರ್ಸನಲ್ ಸ್ಪೀಕಿಂಗ್.
ನಾನು ನಿನ್ ಕಣ್ಣಿಗೆ ಇನ್ಸ್ಪೆಕ್ಟರ್ ತರ ಕಾಣ್ತಿಲ್ವಾ?
ನೀವೇ ಇನ್ಸ್ಪೆಕ್ಟ್ರಾ? ನಮಸ್ಕಾರ ಸರ್,
ಏಯ್, ಯಾರ ನೀನು?
ನನ್ನ ಹೆಸರು ಶಿವು ಅಂತ. ನಿಮ್ಮ ಹತ್ರ ಸ್ವಲ್ಪ ಪರ್ಸನಲ್ ಡೀಲಿಂಗ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ.
ಏನ್ ಹೇಳು?
ಕೂತ್ಕೊಂಡು ಮಾತಾಡ್ಬೋದಲ್ಲ?
ಬೇಡ, ನೀನ್ ನಿಂತ್ಕೊಂಡೆ ಮಾತಾಡು.
ಇನ್ಮೇಲೆ ಈ ಏರಿಯಾದಲ್ಲಿ ರೌಡಿಸಮ್ ಹೆವಿ ಆಗುತ್ತೆ. ಚೈನ್ ಸ್ನ್ಯಾಚಿಂಗ್, ಡಕಾಯಿತಿ, ರಾಬರಿ, ಸುಲಿಗೆ, ಪಿಟ್ ಪ್ಯಾಕೆಟ್, ಹೆವಿ ಕೊಲೆಗಳು. ಇಷ್ಟೇ ಯಾಕೆ, ಲ್ಯಾಂಡ್ ಮಾಫಿಯಾ ಕೂಡ ನಡೆಯುತ್ತೆ. ಯಾಕೆ ಬಿಟ್ರ? ನಾನು ಹೇಳಿದಕ್ಕೆ ಯಾವುದು ರಿಯಾಕ್ಷನೇ ಬರಲಿಲ್ಲ.
ರೌಡಿಸಮ್ ಮಾಡ್ತೀನಿ ಅಂತ ಹೊರಟಿದ್ಯಾ? ನಿನ್ ಕೈಲಾದ್ರೆ ಮಾಡ್ಕೊ.
ಹಿಂಗೆ ಟಪ್ ಅಂತ ಡೀಲ್ ಕಟ್ ಮಾಡ್ಕೊಂಬಿಟ್ರೆ ಹೆಂಗೆ?
ಈಗ ನಾನು ಏನ್ ಮಾಡ್ಬೇಕು?
ಇನ್ಮೇಲೆ ನಾನು ಆಡೋ ಆಟಗಳನ್ನ, ಓಟುಗಳನ್ನ, ನೋಟುಗಳನ್ನ ನೋಡ್ಕೊಂಡು ಸೈಲೆಂಟ್ ಆಗಿ ದುಡ್ಡು ಎನ್ಸ್ಕೊಂಡು ಇದ್ದು ಬಿಟ್ರೆ ಸಾಕು. ಅದಕ್ಕೇನ್ ಬೇಕೋ ಈಗಲೇ ಡೀಲ್ ಮಾತಾಡ್ಬಿಡೋಣ. ನಮಗೂ ಆಗ ಬಜೆಟ್ ಹಾಕಕ್ ಕರೆಕ್ಟ್ ಆಗಿರುತ್ತೆ. ಅದನ್ನ ಬಿಟ್ಬಿಟ್ಟು ಮಾಮೂಲು ಸಾಲಿಲ್ಲ ಅಂತ ದ್ವೇಷಕ್ಕೆ ನೀನು ಗನ್ ಹಿಡ್ಕೊಂಡು ನನ್ನಿಂದ ಓಡಿ ಬರೋದು, ಲಾಂಗ್ ಹಿಡ್ಕೊಂಡು ನಾನು ನಿನ್ನಿಂದ ಓಡಿ ಬರೋದು, ಇದೆಲ್ಲ ಚೆನ್ನಾಗಿರಲ್ಲ. ಡೀಲು ಡೀಲಾಗಿದ್ದು ಬಿಡ್ಲಿ.
ಲೋ, ಏನ್ ಮಾಡ್ಬೇಕೋ ಮೊದ್ಲದನ್ನ ಮಾಡ್ಬಿಟ್ ಬಾ, ಆಮೇಲೆ ವ್ಯವಹಾರ ಮಾತಾಡ್ಕೊಳ್ಳೋಣ.
ಡೌಟ್, ನಾನು ದೊಡ್ಡ ರೌಡಿ ಆಗ್ತೀನೋ ಇಲ್ವಾ ಅಂತ ಡೌಟ್. ಆಗ್ತೀನಿ, ದೊಡ್ಡ ರೌಡಿಯಾಗಿ ಇದೇ ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡ್ತೀನಿ. ಬರ್ಲಾ? ನಮಸ್ಕಾರ ಗುರು.
ಹೋಗಲ್ಲ.
ಆಯ್ತು ಬಿಡು ಗುರು, ಬರ್ರ. ಯಾಕ
ದೇವಸ್ಥಾನದಲ್ಲಿ ತಿರುಗದಾಗ ತಿರುಗಬೇಡ ಗುರು, ಹಿಂದ್ಗಡೆಯಿಂದ ಟಪಾರ್ ಅಂತ ಶೂಟ್ ಮಾಡ್ಬಿಡ್ತಾರೆ.
ಹಿಂಗೆಲ್ಲ ಆಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ ಬ್ಯಾಕ್ ಪೋಸಲ್ಲಿ ಹೋಗ್ತೀನಿ. ಬರ್ಲಾ? ಬರ್ತೀನಿ ಸರ್. ಬಾ ಬಾ ಅಲ್ಲ ಬಕ್ ಚಕ್ ಚಕ್. ಅಲ್ಲಬ್ ಅಲ್ಲ ಬಕ್ ಚಕ್. ಹಿಂದೆಯಿಂದ ಚುಚ್ಬಿಟ್ರಲ್ಲ.
ನಾಗಭೂಷಣ್ ಅವರೇ, ಈ ನನ್ನ ಮನೆ, ನನ್ನ 20 ಎಕರೆ ಆಸ್ತಿ ಮತ್ತು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೆಲ್ಲ ನನ್ನ ಮಗಳು ಶಕುಂತಲಾ ಹೆಸರಿಗೆ ಬರೆದು ಬಿಡಿ.
ಹೇಳಿ. ಹಾ, ಹಾ ಹಾ ಹಾ, ಸರಿ.
ರೀ, ನಮ್ಗೊಬ್ಬ ಮಗ ಇದ್ದಾನೆ ಅನ್ನೋದನ್ನ ಮರ್ತು ಬಿಟ್ರಾ?
ಅವನು ನಿನಗೆ ಮಗ ಇರಬಹುದು, ನನಗಲ್ಲ. ಪೋಲಿ ಬಿದ್ದು ಹೋದ ಅಯೋಗ್ಯನಿಗೆ ನನ್ನ ಆಸ್ತಿ ಕೊಡ್ಬೇಕಾ?
ನೀನು ಬೇಕಾದ್ರೆ ನಿನ್ನ ಒಡವೆಗಳನ್ನೆಲ್ಲ ಬಿಚ್ಚಿ ಅವನಿಗೆ ಕೊಡಬಹುದು, ಯಾಕಂದ್ರೆ ಅದು ನಿಮ್ಮಪ್ಪ ನಿನಗೆ ಕೊಟ್ಟ ಉಡುಗೊರೆ. ನಾನು ಸಂಪಾದಿಸಿದ ಆಸ್ತಿನ ನನಗೆ ಬೇಕಾದ್ರೆ ಯಾರಿಗೆ ಬೇಕಾದರೂ ಕೊಡ್ತೀನಿ.
ನೀನ್ ಮಾಡ್ತಾ ಇರೋ ಸ್ವಲ್ಪನೂ ಚೆನ್ನಾಗಿಲ್ಲ ಭಾವ.
ಅವನು ಮಾಡ್ತಿರೋದು ನಿಮ್ಗೆ ಚೆನ್ನಾಗಿದೆಯಾ? ಮನೆ ಮರ್ಯಾದೆನೆಲ್ಲ ಬೀದಿಗೆ ತಂದಿದ್ದಾನ ಅವನು. ಹೇಳಿದ್ನಲ್ಲ, ಅವನು ನನ್ನ ಮಗನೇ ಅಲ್ಲ. ನೀವು ಬರೀರಿ ನಾಗಭೂಷಣ್.
ಭಾವ ಮಹಾನ್ ಭಾವ, ನಿಮ್ಮಿಷ್ಟ ಬಂದಂಗೆ ಮಾಡ್ಕೊಳ್ಳಿ. ಯಾರು ಬಂದ್ರು ನಿಮ್ಮನ್ನ ಮಾತ್ರ ಬದಲಾಯಿಸಕ್ಕಾಗಲ್ಲ.
ಹೆಣ್ಣು ಹೆಣ್ಣೆ, ಗಂಡು ಗಂಡೆ.
ಹೌದು, ಏನ್ ಇವತ್ತು ಈ ರೇಂಜಿಗೆ ಅಡುಗೆ, ಇಷ್ಟೊಂದೆಲ್ಲ ಐಟಮ್ಸು, ಏನ್ ಟೇಸ್ಟು. ಅದ್ ಸರಿ, ಇವತ್ತೇನ್ ಈ ರೇಂಜಿಗಿತ್ತು ಮಸಾಜು? ಆ ರೇಂಜಿಗೆ ಮಸಾಜ್ ಮಾಡಿದ್ರಿ ಮಾಡಿದ್ರಿ ಮಾಡ್ತಾನೆ ಇದ್ರಿ, ಬಹಳ ಮಜಾ ಆಯ್ತು. ಒಟ್ನಲ್ಲಿ ಹುಡುಗರು ಮಾಡ್ದಂಗಿರ್ಲಿಲ್ಲ.
ಏ ನಾವೆಲ್ ಮಾಡ್ದೋ ಗುರು, ಮಾಡಿದ್ದೆ ಹುಡುಗಿ ಎಲ್ಲ
ಅದಕ್ಕೆನಾ? ಯಾವತ್ಕೆ?
TV TV.
ಆವಾಗ ತಾವೇನ್ ಮಾಡ್ತಾ ಇದ್ರಿ?
ಊಟ ಮಾಡ್ತಿದ್ವಿ.
ಆ ಗ್ಯಾಪ್ ಅಲ್ಲಿ ನಿಮ್ಮಿಬ್ರದ್ದು ಒಂದು ಬ್ಯೂಟಿಫುಲ್ ಮಸಾಲಾ ಸಾಂಗು ನೋಡಿದ್ವಿ.
ಅಲ್ಲಿ ನೋಡಿ, ಮದ್ಗೆ ಕಾಯ್ತಾ ಇರ್ಬೇಕು ನೋಡಿ. ಅಲ್ಲ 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 ನೋಡಿ, ಒಟ್ನಲ್ಲಿ ಅಡುಗೆ ಚೆನ್ನಾಗಿತ್ತು.
ಹ್ಮ್ ಏನಲ್ಲೇ ಊರಲ್ಲಿ ನಿನ್ಗಿರೋ ಪವರ್ ತೋರಿಸ್ತಾ ಇದೀಯಾ? ಅಷ್ಟೊಂದು ಕಬ್ಬ ನಿನ್ಗೆ?
ನನ್ನ ಪವರ್ ಏನು ಅಂತ ನೀನು ನೋಡೇ ಇಲ್ಲ. ನಮಗೆ ಯಾರೇನೇ ಕೊಟ್ಟರು ಇಮ್ಮಿಡಿಯೇಟಾಗಿ ವಾಪಸ್ ಕೊಟ್ಬಿಡ್ತೀನಿ ಅವ್ರಿಗೆ, ಎರಡನೇ ಮಾತೇ ಇಲ್ಲ. ಅವತ್ತು ನಿನ್ನ ಸ್ಟೇಷನಲ್ಲೇ ನಿನಗೆ ವಾಂಚ್ತಾ ಇದ್ದೆ. ನಮ್ಮಪ್ಪ ನನ್ನ ತಂಗಿದ್ರು ಅಂತ ಬಿಟ್ಟೆ. ನನ್ನ ತಂಗಿ ಮೇಲೆ ಕೈ ಮಾಡ್ತೀಯ
ಅಂದ್ರೆ ಈಗ ನನ್ ಮೇಲೆ ಕೈ ಮಾಡ್ತೀಯ ನೀನು? ನಿನ್ನ ಬೇಡ ತೀರ್ಥ, ಬೇಡ ನೋಡು, ನನ್ ಮೇಲೆ ಕೈ ಮಾಡೋದು ಸರಿಗಿರಲ್ಲ. ಬೇಡ ತೀರ್ಥ, ನನ್ನ ಮಾತು ಕೇಳು. ತೀರ್ಥ ಬೇಡ ನೋಡು. ಬೇಡ ಬೇಡ, ನನ್ಗೇನು ಮಾಡ್ಬೇಡ.
ಪೊಲೀಸ್ ರೇಟು ರೆಡಿ ಆಗಕ್ಕೆ 2-3 ತಿಂಗಳಾಗತ್ತೆ ಅಂದಲ್ಲ, ಈಗ ನಾನು ಕೊಟ್ಟಿರೋದು ಮೆಕ್ಯಾನಿಕ್ಕಿನ ಧರ್ಮದ ಏಟು. ಹೋಗಿ ರಿಪೇರ್ ಮಾಡಿಸ್ಕೋ.
ಅಯ್ಯಯ್ಯಪ್ಪ, ನಾನ್ ಮೊದ್ಲೇ ಬಡ್ಕೊಂಡೆ, ಗಾಯ ಆಗಿರೋ ಜಾಗಕ್ಕೆ ಸ್ವಲ್ಪ ಟಿಂಚರ್ ಹಚ್ಚಿದ್ರೆ ಇಷ್ಟೊತ್ತು ಗಾಯ ಎಲ್ಲ ಕಿತ್ಕೊಂಡು ಹೋಗಿರೋದು.
ಎಲ್ಲ ನನ್ನ ಮಕ್ಕಳ ನಿಮ್ಮಿಂದಾನೆ ನಿಮ್ಮಿಂದಾನೆ.
ಅದನ್ನು ಬಿಟ್ಟು ಬಿಟ್ಟು ಟಿಕ್ 20 ಹಾಕಿ ಗಸ ಗಸ ಉಜ್ಜಿದ್ರೆ ಹಿಂಗಾಗದೆ ಇನ್ನೇನಾಗತ್ತೆ ಗುರುವೆ.
ಅಮ್ಮ, ಇದೇನಾ ಸಿಂಡಿ ಕಟ್ಟೋ bank?
ನಿಧಾನ ನಿಧಾನ.
Excuse me sir,
Yes,
may I come in?
ನೀವು ಯಾರು?
ಅದು ನಿಮ್ಮ ಬ್ಯಾಂಕಲ್ಲಿ ಲೋನ್ ತಗೊಳಕ್ ಬಂದಿದ್ದೀವಿ.
ಬನ್ನಿ.
Thank you. ಅಮ್ಮ,
ನೋಡಿ, ಲೋನ್ ತಗೊಳ್ಳೋ ಫಾರ್ಮ್ಯಾಲಿಟೀಸು ಇದು. ಅಪ್ಲಿಕೇಶನ್ ಫಾರಮ್ಮು ಫಿಲಪ್ ಮಾಡಿ ಕನ್ಸಿಡರ್ ಮಾಡ್ತೀವಿ.
<laughs> ಅದರ ಅವಶ್ಯಕತೆ ನಮಗಿಲ್ಲ, ನಾವೇ ಫಾರ್ಮ್ ತಗೊಂಡು ಫಿಲ್ಅಪ್ ಮಾಡಿ ತೊಗೊಂಬಂದಿದ್ದೀವಿ. ನೀವು ಯಾರ್ಯಾರಿಗೆ ಲೋನ್ ಕೊಡಲ್ಲ?
ನಿಮ್ಗೆ ಯಾಕದು?
ನೀವು ಅದ್ರ ಬಗ್ಗೆ ಹೇಳಿದ್ರೆ ನಮಗೆ ಈ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗತ್ತೆ.
ಸರಿ, ಪ್ರೆಸ್ನವ್ರಿಗೆ, ಅಡ್ವೊಕೇಟ್ಗಳಿಗೆ, ಪೊಲಿಟಿಷಿಯನ್ಸ್ಗೆ, ಪೊಲೀಸ್ನವ್ರಿಗೆ, ಅವ್ರಿಗೆಲ್ಲ ಕೊಡಲ್ಲ.
ಓಹೋ, ಸಮಾಜದ 4 ಪಿಲ್ಲರ್ಗಳು ಅವ್ರಿಗೆ ನೀವು ಲೋನ್ ಕೊಡಲ್ಲ, ನೋ ಪ್ರಾಬ್ಲಮ್, ನಮಗೆ ಧೈರ್ಯವಾಗಿ ನೀವು ಲೋನ್ ಕೊಡ್ಬೋದು. ತಗೊಳ್ಳಿ.
100 ಲಾಂಗು, 20 ಟಾಟಾ ಸುಮೋಗಳು, 70 ಕತ್ತಿಗಳು, ಹಾಕಿ ಸ್ಟಿಕ್ಗಳು 50, 150 ಜನರಿಗೆ ಒಂದು ವರ್ಷಕ್ಕಾಗುವಷ್ಟು ಖರ್ಚು.
ಹೌದೌದು. ಹಾಂ ಹಾಂ
ಏನ್ರಿ ಇದೆಲ್ಲ?
ಹಾಂ ಸರ್, ಇದನ್ನೆಲ್ಲ ತಗೊಳಕ್ಕೆ ನೀವು ಲೋನ್ ಕೊಟ್ಟು ನಮಗೆ ಸಹಾಯ ಮಾಡಿದ್ರೆ ಒಂದು ವರ್ಷದಲ್ಲಿ ನಮ್ಮ ಬಿಸ್ನೆಸ್ನ ಡೆವಲಪ್ ಮಾಡಿ ನಿಮಗೆಲ್ಲ ತೀರಿಸ್ಬಿಡ್ತೀನಿ ಸರ್.
ರೇ, ನಿಮಗೆ ರೀಪೇಮೆಂಟ್ ಕೆಪಾಸಿಟಿ ಇದೆಯನ್ರಿ? ಇನ್ಕಮ್ ಏನು?
ಇನ್ಕಮಿಗೂ ಒಂದು ಫಾರ್ಮ್ ರೆಡಿ ಮಾಡಿದ್ದೀವಿ, ಬಿಸ್ನೆಸ್ ತಗೊಳ್ಳಿ ಸರ್.
ತಲೆ ತೆಗಿಯಕ್ಕೆ 10 ಲಕ್ಷ, ಕೈಕಾಲು ತೆಗಿಯಕ್ಕೆ 3 ಲಕ್ಷ. ವಿಶೇಷ ಸೂಚನೆ, ದೀಪಾವಳಿ, ದಸರಾ, ಯುಗಾದಿ ಹಬ್ಬಕ್ಕಾಗಿ ವಿಶೇಷ ಬೋನಸ್ ಇದೆ. ಒಂದು ತಲೆ ತೆಗೆದ್ರೆ ಒಂದು ಕೈ ಫ್ರೀ. ರೀ, ಏನ್ರಿ ಇದು ಬಿಸ್ನೆಸ್ಸು?
ರೌಡಿಸಮ್ ಲೋನ್ ಕೊಡ್ರಿ.
ನೋಡಿ, ರೌಡಿಸಮ್ಗೆಲ್ಲ ಸಾಲ ಕೊಡಕ್ಕಾಗಲ್ಲ, ತಗೊಂಡು ಹೊರಡ್ತಾ ಇರಿ.
ಕೊಡಲ್ಲ ಅಂದ್ರೆ ನಾವು ಬಿಡಲ್ಲ ನೋಡು. ಲೋಕಲ್
ಗನ್ನು ಇಂಟರ್ನ್ಯಾಷನಲ್ಲು.
ನಾನು ಲೋಕಲ್ ವಾಪಸ್ ತಗೋತೀನಿ.
ನಾನು ಗನ್ನನ್ನು ವಾಪಸ್ ತಗೊಳ್ಳಲ್ಲ.
ನಾನು ಹೊರಟೆ. Thank you.
ಹೋಗು.
ನಿಮ್ಮ ಮನೆ ಅಡ್ರೆಸ್ಸು?
ಮನೆ ಖಾಲಿ ಮಾಡುವಾಗ ಹೇಳ್ತೀನಿ, ಸಾಮಾನೆಲ್ಲ ಶಿಫ್ಟ್ ಮಾಡುವಂತೆ.
ಇರ್ಲಿ ಇರ್ಲಿ.
ನಿಂತ್ಕೊಳ್ಳಯ್ಯ.
ಏನು
ಏನ್ ನಿನ್ನ ಅವತಾರ, ಈ ವಿಚಿತ್ರ ಡ್ರೆಸ್ಸು?
ಇದಾ? ಆ ಕುಚ್ಚುಪುಡಿ ಕಥಕಳಿ ಡ್ರೆಸ್ಸು ಸಾಕಾ?
ಅವನಿಗೆ ಹೆಚ್ಚಿರೋ ಕಬ್ಬನ್ನ ಇಳಿಸ್ತೀಯ ಅಂತ ನಿನ್ನ ಕರ್ಕೊಂಡ್ ಬಂದ್ರೆ ನೀನೇ ಅವನಿಂದ ಒದೆ ತಿನ್ಕೊಂಡ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹೇಳ್ಕೊಳ್ಳೋದಕ್ಕೆ ದೊಡ್ಡ ಎನ್ಕೌಂಟರ್ ಸ್ಪೆಷಲಿಸ್ಟ್.
ಮೇಡಮ್, ನನ್ನ ಸರ್ವಿಸ್ನಲ್ಲಿ ಯಾವತ್ತೂ ಹಿಂಗಾಗಿಲ್ಲ. ಸುಮ್ಮನೆ ಬಿಡಲ್ಲ ಅವನ್ನ. ಈ ಮುನಿಯಪ್ಪ ಯಾರು ಅಂತ ತೋರಿಸ್ತೀನಿ ಅವನಿಗೆ.
ಇನ್ನೇನ್ ತೋರಿಸ್ತೀಯ ಅವನ ಹತ್ರ? ಎನ್ಕೌಂಟರ್ ಮಾಡಿ ಬಿಸಾಕು.
ಎನ್ಕೌಂಟರ್ ಮಾಡಕ್ಕೆ ನಿಮ್ ತರ ಕ್ರಿಮಿನಲ್ ಅಲ್ಲ, ಪುಡಿ ರವಡಿಯವನ ಅಷ್ಟೇ. ಅದ್ರಲ್ಲಿ ಅವ್ನು ಹೊಡಿಬೇಕು ಅಂದ್ರೆ ಕಮಿಷನರ್ ಆರ್ಡರ್ ಬೇಕು.
ಆರ್ಡರ್ ತಾನೇ ನಾನ್ ಕೊಡಿಸ್ತೀನಿ.
ಕಮಿಷನರ್ ನಾಳೆ ಕಾರಣ ಕೇಳಿದ್ರೆ ನಾನು ಏನಂತ ಆನ್ಸರ್ ಮಾಡ್ಲಿ? ಅದು ಅಲ್ಲದೆ ನಾವಿಬ್ರು ಹೊಡೆದಾಡೋದನ್ನ ಇಡೀ ಊರ್ ಜನಗಳು ನೋಡಿದ್ದಾರೆ. ಅದಕ್ಕೆ ಮೀರಿ ನಾನೇನಾದ್ರೂ ಎನ್ಕೌಂಟರ್ ಮಾಡಿದ್ರೆ ನಾನು ಈ ಕೆಲಸ ಕಳ್ಕೊಂಡು ಇವ್ರುಗಳ ಜೊತೆ ನಿಮ್ಮ ಮನೆ ನಾನು ಕಾಯ್ಬೇಕಾಗುತ್ತೆ.
ಮತ್ತೆ ಏನ್ ಮಾಡ್ಬೇಕು ಅಂತಿದ್ಯಾ?
Lock up death.
ನಮ್ಮಗಳು Shakuntala BSc gold medalist. ಮೊದಲಿಂದಲೂ ಓದೋದ್ರಲ್ಲಿ ನಂಬರ್ 1, ತುಂಬಾ ಬುದ್ಧಿವಂತೆ.
ಮೇಷ್ಟ್ರು ಮಕ್ಕಳು ಅಂದಮೇಲೆ ದಡ್ರಾಗಕ್ ಸಾಧ್ಯನೇ? ಹೌದು, ನಿಮ್ ದೊಡ್ಡ ಮಗ ಏನ್ ಮಾಡ್ತಾರೆ?
ಅದು ಅವನು
2 wheeler service station, garage ಎಲ್ಲ ಇಟ್ಕೊಂಡಿದ್ದಾನೆ.
ತುಂಬಾ ಸಂತೋಷ.
ಗೌರವವಾದ ಕುಟುಂಬ ಅಂತಾನೆ ನಾವು ಈ ಸಂಬಂಧ ಬೆಳೆಸ್ತಾ ಇದ್ದೀವಿ.
ನೋಡಿ, ನಾನೊಬ್ಬ ನಿವೃತ್ತ ಹೆಡ್ ಮೇಸ್ಟ್ರು. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀವಿ. ಮದುವೆ ವರೋಪಚಾರದಲ್ಲಿ ಯಾವ ರೀತಿಯಲ್ಲೂ ಕಮ್ಮಿ ಆಗೋದಿಲ್ಲ.
ಅಯ್ಯೋ ಶಾಸ್ತ್ರಿಗಳೇ, ನಮ್ಗೆ ಯಾವುದ್ರಲ್ಲೂ ಕೊರತೆ ಇಲ್ಲ. ಮಹಾಲಕ್ಷ್ಮಿ ಆಗಿರೋ ನಿಮ್ಮ ಮಗಳು ನಮ್ಮನೆ ಸೊಸೆಯಾಗಿ ಬಂದ್ರೆ ಸಾಕು. ಯಾಕೆ ನಿಮ್ಮ ಮಗ ಏನು ಮಾತಾಡ್ತಿಲ್ಲ?
ನನ್ನ ತಂಗಿ ಅಂದ್ರೆ ನನಗೆ ಪ್ರಾಣ. ಹೋಗೋ ಮನೇಲಿ ಕಣ್ಣೀರ್ ಹಾಕದೆ ಸಂತೋಷ ಆಗಿದ್ರೆ ಸಾಕಷ್ಟೇ ನನಗೆ.
ತಟ್ಟೆ ಬದಲಾಯಿಸ್ಕೊಳ್ಳಿ. ದಾಟು ಶಾಸ್ತ್ರಿಯವರ ಏಕಪಾದ ಪುತ್ರ ಶ್ರೀ ಸುನಿಲ್ ಶಾಸ್ತ್ರಿಗೂ ಶ್ರೀಯುತರಾದ ನಾರಾಯಣ ಶಾಸ್ತ್ರಿಗಳ ಕಿರುಪುತ್ರಿ ಕುಮಾರಿ ಶಕುಂತಲಾ ಇವರಿಗೆ ಇದೇ ತಿಂಗಳ ವೈಶಾಖ ಮಾಸದ 18ನೇ ತಾರೀಕು ವಿವಾಹ ಮಹೋತ್ಸವ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿದ್ದಾರೆ. ತಟ್ಟೆ ಬದಲಾಯಿಸ್ಕೊಳ್ಳಿ.
ಶಾಸ್ತ್ರಿಗಳೇ, ಲಗ್ನ ಪತ್ರಿಕೆಗಳು ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿದ್ರೆ ನಾವೇ ಪ್ರಿಂಟ್ ಮಾಡಿಸಿ ಕಳಿಸ್ತೀವಿ.
ವರದಕ್ಷಿಣೆ ವರೋಪಚಾರ ಯಾವುದು ಬೇಡ ಅಂದ್ರಿ. ಲಗ್ನ ಪತ್ರಿಕೆನಾದರೂ ನಾನು ಪ್ರಿಂಟ್ ಮಾಡಿಸ್ತೀನಿ.
ಆಯ್ತು, ನಮಗೆ ನಿಮ್ಮ ಸಂತೋಷನೇ ಮುಖ್ಯ. ನಮಗೆ ಒಂದು 500 ಪತ್ರಿಕೆಗಳನ್ನ ಕಳಿಸಿ.
ನಾನೇ ತಂದು ಕೊಡ್ತೀನಿ.
ಸರಿ, ಹಾಗಾದ್ರೆ ಬರ್ತೀನಿ.
ನಮಸ್ಕಾರ.
ಬರ್ತೀನಮ್ಮ.
ಬರ್ತೀವಿ ಬರ್ತೀವಿ,
ನಮಸ್ಕಾರ.
ನಮಸ್ಕಾರ.